ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಮಮ್ಮಾರವರು ಸದಾ ಅಚೋಲ ಅಡೋಲರಾಗಿರುವಂತಹ ದುರ್ಗಾಮಾತೆಯಾಗಿದ್ದರು. ಚಂಡೀಗಢದಿಂದ ಬ್ರಹ್ಮಕುಮಾರಿಯಾದಂತಹ ಅಚಲ್ ಅಕ್ಕನವರು ತಮ್ಮ ಅನುಭವಗಳನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮಮ್ಮಾರವರ ಶಿಕ್ಷಣಗಳು ಹಾಗೂ ಅವರ ಪ್ರೇರಣಾದಾಯಕ ಜೀವನವು ನಾವು ಆಧ್ಯಾತ್ಮಿಕ ಗುರಿಯ ಕಡೆ ಮುಂದುವರೆಯಲು ಬಹಳಷ್ಟು ಸಹಾಯಕವಾಯಿತು. ಪ್ರಿಯ ಮಮ್ಮಾರವರೊಂದಿಗೆ ನನ್ನ ಮೊದಲ ಭೇಟಿಯ ಅಬುವಿನ ಕೋಟಾ ಹೌಸ್ನಲ್ಲಿ ಆಯಿತು. ಮಮ್ಮಾರವರಲ್ಲಿ ಎಷ್ಟೊಂದು ದಿವ್ಯತೆ ಹಾಗೂ ಆಕರ್ಷಣೆ ಇತ್ತು. ಮಮ್ಮಾರವರನ್ನು ಭೇಟಿ ಮಾಡುತ್ತಿದ್ದಂತೆ ನನಗೆ ಸರಸ್ವತಿ ತಾಯಿ ಸರ್ವಶಕ್ತಿಗಳನ್ನು ಹಾಗೂ ಗುಣಗಳನ್ನು ಅಳವಡಿಸಿಕೊಂಡಿರುವಂತಹ ಸಂಪನ್ನತೆಯ ಸಾಕ್ಷಾತ್ಕಾರ ಮಾಡಿಸುತ್ತಿದ್ದಾರೆಂದು ಅನುಭವವಾಯಿತು. ನನಗೆ ಕೆಲವು ದಿನಗಳು ಮಮ್ಮಾರವರ ಸಮೀಪ ಇರುವ ಸುವರ್ಣಾವಕಾಶ ಸಿಕ್ಕಿತು. ಅವರ ಸಂಸ್ಕಾರಗಳಲ್ಲಿ ಅತ್ಯಂತ ಮಧುರತೆ, ಅತ್ಯಂತ ಪ್ರೀತಿ ಉಕ್ಕಿ ಬರುತ್ತಿರುವುದನ್ನು ನಾನು ಅನುಭವ ಮಾಡಿದೆ. ನಾನು ಬಹಳ ಹಗುರತೆಯನ್ನು ಅನುಭವ ಮಾಡಿ ಮಾತನಾಡುತ್ತಿದ್ದೆ. ಪ್ರೀತಿಯ ಮಾತೆಯು ನನಗೆ ತಿಳಿಸುತ್ತಿದ್ದರು, ಎಷ್ಟು ಅಶರೀರಿ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದರಲ್ಲಿ ಗಮನ ಕೊಡುವಿರೋ ಅಷ್ಟು ಗುಣಗಳೆಂಬ ಮುತ್ತುಗಳನ್ನು ಧಾರಣೆ ಮಾಡಿಕೊಂಡು ಅನ್ಯರ ಎದುರಿನಲ್ಲಿ ಒಂದು ಆದರ್ಶವಾಗುತ್ತೀರಿ ಎಂದು. ನೋಡಿ, ಮಮ್ಮಾರವರು ಏನು ಹೇಳ್ತಾ ಇದ್ದಾರೆ ಇಲ್ಲಿ, ಅಶರೀರಿ ಸ್ಥಿತಿಯನ್ನು ನಾವು ಹೆಚ್ಚೆಚ್ಚು ಅಶರೀರಿ ಸ್ಥಿತಿಯ ಅನುಭವ ಮಾಡಿದಾಗ ಮಾತ್ರ ಗುಣಗಳನ್ನುವಂಥ ಮುತ್ತನ್ನು ನಾವು ಧಾರಣೆ ಮಾಡಿಕೊಳ್ಬೋದು ಮತ್ತು ಅದನ್ನು ಅನ್ಯರ ಎದುರಿನಲ್ಲಿ ನಾವು ಒಂದು ಆದರ್ಶವಾಗುತ್ತೇವೆ ಅಂತ ಮಮ್ಮಾರವರು ಹೇಳ್ತಾ ಇದ್ರಂತೆ. ನಾನು ಮಮ್ಮಾರವರ ಧೈರ್ಯತೆ, ಪ್ರೇಮ ಮತ್ತು ಸಹಾನುಭೂತಿಯ ಸ್ವರೂಪವನ್ನು ಪ್ರತ್ಯಕ್ಷದಲ್ಲಿ ನೋಡಿದೆ. ಒಮ್ಮೆ ಮಮ್ಮ ಅಮೃತಸರಕ್ಕೆ ಬಂದಿದ್ದಾಗ ಒಂದು ಪಾರ್ಟಿಯು ಬಹಳ ಕೋಲಾಹಲ ಮಾಡಿದರು. ಅವರು ಮಮ್ಮಾರವರೊಂದಿಗೆ ಭೇಟಿ ಮಾಡಬೇಕೆಂದು ಬಯಸುತ್ತಿದ್ದರು. ಆ ಸಮಯದಲ್ಲಿ ಶಾಲೆಯ ಮಕ್ಕಳು ಬಹಳಷ್ಟು ಗದ್ದಲ ಮಾಡುತ್ತಿದ್ದರು. ನಾನು ಮೇಲಿನ ಮಹಡಿಯಲ್ಲಿ ಮಮ್ಮಾರವರ ಬಳಿಯಲ್ಲಿ ನಿಂತು ಆ ದೃಶ್ಯವನ್ನು ನೋಡುತ್ತಿದ್ದೆ. ವಾತ್ಸಲ್ಯಮಯಿ ಮಮ್ಮಾರವರು ಈ ದೃಶ್ಯವನ್ನು ನೋಡಿ ಕೆಳಗೆ ನಿಂತಿರುವ ಸಹೋದರಿಯರಿಗೆ ಸಂದೇಶವನ್ನು ಕಳುಹಿಸಿದರು. ಅವರ ಮುಖ್ಯಸ್ಥರು ಯಾರಿದ್ದಾರೋ ಅವರನ್ನು ನನ್ನೊಂದಿಗೆ ಭೇಟಿ ಮಾಡಿಸಿರಿ ಎಂದು. ಅವರು ಏನಾದರೂ ಅನ್ಯಥಾ ಮಾತಾಡಬಹುದೆಂದು ನನಗೆ ಆಂತರ್ಯದಲ್ಲಿ ಭಯವಾಗುತ್ತಿತ್ತು. ಆದರೆ ಮಾತೇಶ್ವರಿಯವರ ಶಕ್ತಿಶಾಲಿ ಸ್ನೇಹದ ಪ್ರಕಂಪನಗಳು, ಆ ಆತ್ಮ ಮಮ್ಮಾರವರ ಸಮ್ಮುಖದಲ್ಲಿ ಬಹಳ ಸಮಯದವರೆಗೂ ಏನನ್ನೂ ಮಾತನಾಡಲು ಆಗದಂತೆ ಕೆಲಸ ಮಾಡುತ್ತಿತ್ತು. ಮಮ್ಮ ನಿಧಾನವಾಗಿ ಬಹಳ ಪ್ರೀತಿಯಿಂದ ಒಂದೆರಡು ಪ್ರಶ್ನೆಗಳನ್ನು ಕೇಳಿದರು.
ಸತ್ಯವಾಗಿಯೂ ಆಂತರ್ಯದ ಸಂಕಲ್ಪಗಳನ್ನು ಪರಿಹರಿಸುವಂತಹ ಮಾತೆಯಾಗಿದ್ದರು. ಅವರು ಕ್ರೋಧಿಗಳನ್ನು ಶೀತಲರನ್ನಾಗಿ ಮಾಡುವಂಥ ಶೀತಲಾದೇವಿಯಾಗಿದ್ದರು. ನೋಡಿ, ಯಾರೇ ಅವ್ರ ಎದುರುಗಡೆ ಬಂದರೂ ಕೂಡ ಏನು ಮಾತಾಡೋಕ್ಕೆ ಆಗ್ತಿರ್ಲಿಲ್ವಂತ ಅಂತಹ ಆಂತರ್ಯದ ಸಂಕಲ್ಪವನ್ನು ಕೂಡ ಪರಿಹರಿಸುವಂತಹ ಮಾತೆಯಾಗಿದ್ದರು ಮಮ್ಮಾರವರು. ಕ್ರೋಧಿಗಳನ್ನು ಕೂಡ ಶೀತಲರನ್ನಾಗಿ ಮಾಡುವಂತಹ ಶೀತಲ ದೇವಿಯಾಗಿದ್ದರು. ಪ್ರಿಯ ತಾಯಿ ಬಹಳ ನಿರಹಂಕಾರಿತನದ ಸಾಕ್ಷಾತ್ಕಾರ ಮಾಡಿಸುತ್ತಿದ್ದರು. ಒಂದು ಬಾರಿ ನಾನು ಲೌಕಿಕ ಸೇವೆ ಮಾಡುತ್ತಿದ್ದ ಸ್ಥಳಕ್ಕೆ ಮಮ್ಮಾರವರನ್ನು ಆಹ್ವಾನಿಸಿದೆ. ಸಾವಿರಾರು ಜನರು ತಾಯಿಯ ದರ್ಶನಕ್ಕೆ ಬಂದರು. ನಾನು ಮಮ್ಮಾರವರನ್ನು ಕಾರಿನಲ್ಲಿ ಅಮೃತಸರದಿಂದ ಕರೆದುಕೊಂಡು ಹೋಗಿದ್ದೆ. ರಸ್ತೆಯಲ್ಲಿ ಗಾಡಿಯು ಕೆಟ್ಟು ಹೋಯಿತು. ಹಳ್ಳಿಯಲ್ಲಿ ಮತ್ತೊಂದು ಕಾರು ಇತ್ಯಾದಿ ಯಾವುದೇ ಸಾಧನಗಳು ಸಿಗಲಿಲ್ಲ. ನಾನು ಬಹಳ ಯೋಚಿಸುತ್ತಿದ್ದೆ, ಇಂತಹ ಶ್ರೇಷ್ಠ ಶಕ್ತಿಯನ್ನು ಹೇಗೆ ಅಮೃತಸರಗೆ ಕರೆದುಕೊಂಡು ಹೋಗಲಿ ಎಂದು. ಅಷ್ಟರಲ್ಲಿ ಒಬ್ಬ ಹೊಸ ಬಸ್ನ ಸಹೋದರ ಬಂದರು. ನನಗೆ ಹೇಳಿದರು, ನಾನು ತಾಯಿಯವರನ್ನು ನನ್ನ ಬಸ್ಸಿನಲ್ಲಿ ಬಿಟ್ಟು ಬರುತ್ತೇನೆ ಎಂದು. ಅವರು ಅನ್ಯ ಪ್ರಯಾಣಿಕರನ್ನು ಕುಳಿತುಕೊಳ್ಳಲು ಬಿಡಲಿಲ್ಲ. ನನ್ನ ಸಂಕಲ್ಪವನ್ನು ಕಾಮಧೇನು ತಾಯಿಯು ತಿಳಿದುಕೊಂಡರು ಮತ್ತು ಇಂಥ ಸಮಯದಲ್ಲಿ ಡ್ರಾಮಾದ ಪಾತ್ರವನ್ನು ಪಕ್ಕಾ ಇಟ್ಟುಕೊಳ್ಳಬೇಕು. ಬಾಬಾರವರು ನಮ್ಮನ್ನು ಎಲ್ಲ ರೀತಿಯಿಂದಲೂ ಅನುಭವಿಗಳನ್ನಾಗಿ ಮಾಡುತ್ತಿದ್ದಾರೆ. ತಾವು ಏನನ್ನೂ ಯೋಚಿಸಬೇಡಿ ಎಂದು ಮಧುರ ಶಿಕ್ಷಣ ಕೊಟ್ಟರು. ಪ್ರಿಯ ಮಮ್ಮಾರವರ ಅಚಲ ಅಡೋಲ ಸ್ಥಿತಿಯು ಎಷ್ಟು ಪ್ರಭಾವಶಾಲಿಯಾಗಿತ್ತು. ಮಮ್ಮ ಒಂದು ಸಲ ಬಟಾಲ ನಗರಕ್ಕೆ ಬಂದರು. ಅಲ್ಲಿ ಕನ್ಯೆಯರ ಗುಂಪು ಮಮ್ಮಾರವರನ್ನು ಭೇಟಿ ಮಾಡುತ್ತಿತ್ತು. ಆಗ ಕನ್ಯೆಯರಿಗೆ ಅತಿ ಮಧುರ ಶಬ್ದಗಳಿಂದ ಮಮ್ಮಾರವರು ತಿಳಿಸುತ್ತಿದ್ದರು, ಶಿವಶಕ್ತಿಯರು ಶಕ್ತಿ ಸ್ವರೂಪರಾಗಿ ಇರಬೇಕು. ಅನ್ಯರ ಅವಗುಣಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬಾರದು. ಕಳೆದು ಹೋದ ಮಾತುಗಳ ಚಿಂತನೆ ಮಾಡಬಾರದು. ತಾವು ಎಂದಿಗೂ ಸೇವೆಗಾಗಿ ಹೋಗಲು ಆಗುವುದಿಲ್ಲ ಎಂದು ಹೇಳಬಾರದು. ಸೇವೆ ಮಾಡುವುದರಿಂದಲೇ ಬಾಬಾರವರ ಪ್ರೀತಿಯನ್ನು ಪಡೆಯಲು ಸಾಧ್ಯ. ಪ್ರಿಯ ಮಮ್ಮಾರವರ ಶಿಕ್ಷಣಗಳ ಪ್ರಭಾವ ಕನ್ಯೆಯರ ಮೇಲೆ ಎಷ್ಟು ಬಿದ್ದಿತು ಎಂದರೆ ಎಲ್ಲ ಕನ್ಯರು ಬೇರೆ ಬೇರೆ ಸೇವಾ ಸ್ಥಾನಗಳಿಗೆ ಹೊರಟು ಹೋದರು. ಈ ರೀತಿ ಇದ್ದರೂ ಶಕ್ತಿ ಸ್ವರೂಪಿಣಿ, ಪ್ರೇರಣೆಯ ಸ್ವರೂಪಿಣಿ, ಗುಣಗಳ ಗಣಿ, ಪ್ರಿಯ ಬಾಬಾರವರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಡೆಯುತ್ತಿದ್ದ ನಮ್ಮ ಪ್ರಿಯ ಮಮ್ಮಾರವರು. ಪಿತಾಶ್ರೀ ಬ್ರಹ್ಮ ಬಾಬಾರವರ ಪ್ರತಿ ಕರ್ಮವನ್ನು ಅನುಸರಣೆ ಮಾಡಿ ಬ್ರಾಹ್ಮಿ ಪದವಿಯನ್ನು ಪ್ರಾಪ್ತಿ ಮಾಡಿಕೊಂಡಂಥ ಬ್ರಹ್ಮಸುತೆ ಶ್ರೀ ಸರಸ್ವತಿ.
ಹರಿದ್ವಾರದಿಂದ ಬ್ರಹ್ಮಕುಮಾರಿಯಾದಂತಹ ಪ್ರೇಮಲತಾ ಅಕ್ಕನವರು ತಮ್ಮ ಅನುಭವವನ್ನು ಇಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಘಟಿಸಿದ ಸ್ಮೃತಿಗಳನ್ನು ಪ್ರೇಮವೆಂದು ಹೇಳಲಾಗುತ್ತದೆ ಮತ್ತು ಪ್ರೀತಿಗೆ ಸುಮ್ಮನೆ ಗುಪ್ತವಾಗಿರುವುದು ಶೋಭಿಸುತ್ತದೆ. ಆದರೆ ಅನೇಕ ಮಹಾನ್ ಆತ್ಮರ ಆಗ್ರಹವು ಇಂದು ನನ್ನ ಮೌನವನ್ನು ಬಿಡಿಸಿ ಸ್ವಲ್ಪವಾದರೂ ಬರೆಯುವಂತೆ ಮಾಡಿತು. ಮಾತೇಶ್ವರಿಯವರ ಜೊತೆ ನನ್ನ ಸಂಬಂಧ ಸುಮಾರು ಒಂದು ದಶಕದವರೆಗೆ ಇತ್ತು. ಆದರೆ ಅನೇಕ ಜನ್ಮಗಳ ನಿರಂತರ ಸಂಬಂಧವೆಂದು ಅನಿಸುತ್ತಿತ್ತು. ಅವರು ತಮ್ಮ ವಾಣಿಯ ಮೂಲಕ ಮಾತ್ರ ಹೇಳಲಿಲ್ಲ, ಆದರೆ ಒಬ್ಬ ಅಲೌಕಿಕ ತಾಯಿಯಂತೆ ನಮ್ಮ ಪಾಲನೆಯನ್ನು ಸಹ ಮಾಡಿದರು. ಅವರ ಆ ಶಿಕ್ಷಣಗಳು ಇಂದಿಗೂ ಸಹ ನಮ್ಮ ಜೊತೆ ಇದೆ. ಮೊಟ್ಟ ಮೊದಲನೆಯದಾಗಿ ಮಾತೇಶ್ವರಿಯರೊಂದಿಗೆ ಭೇಟಿ ಮಾಡುವ ಸೌಭಾಗ್ಯ ಅಮೃತಸರದಲ್ಲಿ ಬಹಳ ಸಣ್ಣ ವಯಸ್ಸಿನಲ್ಲೇ ಪ್ರಾಪ್ತ ಆಯಿತು. ದಿವ್ಯತೆ, ಸೌಮ್ಯತೆ, ಸರಳತೆ, ಸಹೃದಯತೆಯಿಂದ ಪರಿಪೂರ್ಣವಾದ ಅವರ ವ್ಯಕ್ತಿತ್ವವನ್ನು ನೋಡಿ ನನ್ನ ಮನಸ್ಸಿನ ಮೇಲೆ ಎಂಥ ಪ್ರಭಾವ ಬಿತ್ತು ಎಂದರೆ, ಜೀವನವಿದ್ದರೆ ಇಂತಹ ಜೀವನ ಇರಬೇಕು ಎಂದು ಅನಿಸುತ್ತಿತ್ತು. ಮಮ್ಮಾರವರು ಮಾತನಾಡುತ್ತಿದ್ದಾಗ ಎಂತಹ ಪ್ರವಾಹ ಧಾರೆಯಂತೆ ಹೇಳುತ್ತಿದ್ದರೆಂದರೆ, ಕೇಳುವವರ ಕಿವಿಗಳಲ್ಲಿ ಮೊಳಗುವುದರಿಂದ ಜೀವನದಲ್ಲಿ ಅಲೌಕಿಕತೆಯ ಸಂಚಾರವಾಗುತ್ತಿತ್ತು. ಮಮ್ಮಾರವರು ಬಾಬಾ ಕೊಟ್ಟಂತಹ ಜ್ಞಾನ ಜ್ಯೋತಿಯಿಂದ ಎಲ್ಲರನ್ನೂ ಬೆಳಗಿಸುತ್ತಿದ್ದರು. ಅವರ ವಾಣಿಯು ಸಾಗರದಷ್ಟು ಆಳ, ಆಕಾಶದಷ್ಟು ಎತ್ತರ ಮತ್ತು ಗಂಗೆಯ ಪ್ರವಾಹದಂತಿತ್ತು. ಅದನ್ನು ಕೇಳಿ ಮನಸ್ಸಿನಲ್ಲಿ ಬಾರಿ ಬಾರಿಗೂ ಇದೇ ಸಂಕಲ್ಪ ಬರುತ್ತಿತ್ತು, ನಾನೂ ಸಹ ಮಮ್ಮಾರವರ ಸಮಾನ ನನ್ನ ಜೀವನವನ್ನು ತಯಾರು ಮಾಡಿಕೊಳ್ಳಬೇಕು ಎಂದು. ಮಮ್ಮಾರವರ ಒಂದು ವಿಶೇಷತೆ ಏನಪ್ಪ ಅಂದರೆ, ಚಿಕ್ಕವರು ದೊಡ್ಡವರು ಎಲ್ಲರಿಗೂ ಬಹಳ ಪ್ರೀತಿಯಿಂದ ಪಾಲನೆ ಕೊಟ್ಟು ಮುಂದುವರಿಸುತ್ತಿದ್ದರು. ಶಿಲ್ಪಿಯು ತನ್ನ ಮೂರ್ತಿಯನ್ನು ರಚನೆ ಮಾಡುವಂತೆ, ಶೃಂಗರಿಸುವಂತೆ ಮಮ್ಮ ಯಜ್ಞವಸ್ತರ ಚಿಕ್ಕ ಚಿಕ್ಕ ಮಾತುಗಳು, ಪ್ರಶ್ನೆಗಳು ಅಥವಾ ತಪ್ಪುಗಳ ಬಗ್ಗೆ ಎಷ್ಟು ಪ್ರೀತಿಯಿಂದ ಕುಳಿತು ತಿಳಿಸುತ್ತಿದ್ದರೆಂದರೆ, ಕೇಳುವಂಥವರು ಸಹಜವಾಗಿ ತಮ್ಮ ಅಂತಃಕರಣದಲ್ಲಿ ಅಳವಡಿಸಿಕೊಳ್ಳುತ್ತಿದ್ದರು. ಒಂದು ಸಲ ಮಮ್ಮ ನನಗೆ ಯಜ್ಞದ ಹಳೆಯ ಫೋಟೋ ಆಲ್ಬಮ್ ಸರಿ ಮಾಡುವ ಸೇವೆ ಹೇಳಿದರು. ಅದರಲ್ಲಿ ಯಾರು ಯಜ್ಞವಸ್ತರು ಯಜ್ಞವನ್ನು ಬಿಟ್ಟು ಹೋಗಿದ್ದಾರೋ ಅವರ ಚಿತ್ರಗಳನ್ನು ತೆಗೆದು ಹಾಕಿ ವರ್ತಮಾನದಲ್ಲಿರುವ ಮಕ್ಕಳ ಆಲ್ಬಮ್ ತಯಾರು ಮಾಡಬೇಕಿತ್ತು. ಮಮ್ಮ ನನಗೆ ಹೇಳುತ್ತಲಿದ್ದರು ಮತ್ತು ನಾನು ಬೇರ್ಪಡಿಸುತ್ತಿದ್ದೆ. ಆಗ ನನ್ನ ಮನಸ್ಸಿನಲ್ಲಿ ಈ ವಿಚಾರ ಬಂದಿತು, ಇವರು ಇಂತಹ ಪ್ರಿಯ ಬಾಬಾ, ಮಮ್ಮ ಹಾಗೂ ಪರಿವಾರವನ್ನು ಬಿಟ್ಟು ಏಕೆ ಹೊರಟು ಹೋದರು ಎಂದು. ನೋಡಿ, ಯಾರೆಲ್ಲ ಯಜ್ಞವನ್ನು ಬಿಟ್ಟು ಹೋದರೋ ಅವರು ಇಷ್ಟೊಂದು ಪ್ರೀತಿಯ ಮಮ್ಮ ಬಾಬಾ ಇರುವಾಗ ಯಾಕೆ ಈ ರೀತಿಯ ಪರಿವಾರವನ್ನು ಬಿಟ್ಟು ಹೋದರು ಅಂತ ಅವರಿಗೆ ಯೋಚನೆ ಬಂತು ಅಂತ ಇಲ್ಲಿ ಅಕ್ಕನವರು ತಿಳಿಸ್ತಾ ಇದ್ದಾರೆ. ಮಮ್ಮ ಇವ ಬಾಬಾರವರು ಬಿಟ್ಟು ಹಳೆಯ ಪ್ರಪಂಚಕ್ಕೆ ಹೋಗಲು ಕಾರಣವೇನು ಎಂದು. ಆಗ ಮಮ್ಮಾರವರು ಮುಗುಳ್ನಗುತ್ತಾ ಬಹಳ ಸರಳ ಭಾಷೆಯಲ್ಲಿ ನನ್ನ ಈ ಪ್ರಶ್ನೆಗೆ ಉತ್ತರ ಕೊಟ್ಟರು ಮತ್ತು ಹೇಳಿದರು, ಯಾರು ಪುರುಷಾರ್ಥದಲ್ಲಿ ಹುಡುಗಾಟಿಕೆಯಿಂದ ನಡೆಯುತ್ತಾರೋ ಅವರನ್ನು ಮಾಯೆಯು ಒಂದಲ್ಲ ಒಂದು ರೂಪದಲ್ಲಿ ಸೆಳೆದುಕೊಂಡು ಹಳೆಯ ಪ್ರಪಂಚಕ್ಕೆ ಕರೆದುಕೊಂಡು ಹೋಗಿಬಿಡುತ್ತದೆ ಎಂದು. ಪಿತಾಶ್ರೀಯವರ ಪ್ರತಿಯೊಂದು ಮಾತನ್ನು ಹೃದಯಪೂರ್ವಕವಾಗಿ ಮಮ್ಮಾರವರು ಸ್ವೀಕಾರ ಮಾಡುತ್ತಿದ್ದರು. ಒಂದು ಸಲ ಒಂದು ಸಲ ಲಚ್ಚು ಸಹೋದರಿಯಾದಂತಹ ಅವರು ಒಂದು ಕಾಗದದ ತುಂಡಿನ ಮೇಲೆ ಗುಬ್ಬಚ್ಚಿಯ ಎರಡು ಚಿಕ್ಕ ಚಿಕ್ಕ ಮೊಟ್ಟೆಗಳನ್ನು ಇಟ್ಟುಕೊಂಡು, ನೋಡಿ ಬಾಬಾರವರ ಜೋಪಡಿಯಲ್ಲಿ ಗುಬ್ಬಚ್ಚಿಯ ಮೊಟ್ಟೆ ಇಟ್ಟಿದೆ ಎಂದು ಬಾಬಾರವರ ಕೊಟ್ಟಿಗೆ ಕೊಠಡಿಗೆ ಬಂದು ಎಲ್ಲರಿಗೂ ತೋರಿಸುತ್ತಿದ್ದರು. ಬಾಬಾರವರು ಆ ಮೊಟ್ಟೆಗಳನ್ನು ನೋಡಿ ಬಹಳ ರಮಣೀಕತೆಯಿಂದ ಹೇಳಿದರು, ಮಮ್ಮಾರವರನ್ನು ಕರೆಯಿರಿ ಎಂದು. ನಾನು ಬಹಳ ಚಿಕ್ಕವಳಿದ್ದೆ. ಬಾಬಾರವರು ಮಮ್ಮಾರವರನ್ನು ಏಕೆ ಕರೆಯುತ್ತಿದ್ದಾರೆಂದು ನನಗೆ ತಿಳಿಯಲಿಲ್ಲ. ನಾನು ಬಾಬಾರವರ ಹತ್ತಿರ ಉತ್ಸಾಹದಿಂದ ನಿಂತು ಬಿಟ್ಟೆ. ಮಮ್ಮಾರವರು ಬಾಬಾರವರ ಕೊಠಡಿಗೆ ಬಂದಾಗ ಬಾಬಾರವರು ಮಮ್ಮಾರವರಿಗೆ ಹೇಳಿದರು, ಮಮ್ಮ ಬಾಯಿ ತೆರೆಯಿರಿ, ಈ ಪಕ್ಷಿಯ ಮೊಟ್ಟೆಯನ್ನು ಬಾಬಾ ನಿಮಗೆ ತಿನ್ನಿಸುತ್ತಾರೆ ಎಂದು. ಮಮ್ಮಾರವರು ಮಕ್ಕಳಂತೆ ಬಾಬಾರವರ ಮುಂದೆ ಬಾಯಿ ತೆರೆದಾಗ ನನ್ನ ಆಶ್ಚರ್ಯಕ್ಕೆ ಪಾರವೇ ಇರಲಿಲ್ಲ. ಮತ್ತು ಬಾಬಾ ಬಹಳ ಪ್ರೀತಿ ತುಂಬಿದ ದೃಷ್ಟಿ ಕೊಡುತ್ತಾ ಮುಗುಳ್ನಗಲು ಪ್ರಾರಂಭಿಸಿದರು ಮತ್ತು ಹೇಳಲು ಪ್ರಾರಂಭಿಸಿದರು, ಮಮ್ಮಾರವರು ಬಾಬಾರವರ ಪೇಪರ್ನಲ್ಲಿ ಉತ್ತೀರ್ಣರಾದರು ಎಂದು. ಆ ಸಮಯದಲ್ಲಿ ನನ್ನ ಮುಗ್ಧ ಮನಸ್ಸಿನಲ್ಲಿ ಗೊಂದಲವು ಪ್ರಾರಂಭವಾಯಿತು. ಆದರೆ ಅದಂತೂ ಕೇವಲ ಚಿಟ್ಚಾಟ್ ಮಾಡಿ ಬಾಬಾರವರು ನಮಗೆ ಶಿಕ್ಷಣ ಕೊಟ್ಟಿದ್ದರು. ಬಾಬಾ ಕಲ್ಯಾಣಕಾರಿಯಾಗಿದ್ದಾರೆ ಮತ್ತು ಜಿ ಬಾಬಾ ಎನ್ನುವ ಧಾರಣೆ ಮಮ್ಮಾರವರಲ್ಲಿ ಎಷ್ಟು ದೃಢವಾಗಿತ್ತು ಎಂದು ದೃಢ ಸಂಕಲ್ಪದಿಂದ ಮಮ್ಮಾರವ ವಿಜಯ ಹೇಗೆ ಆಯಿತೆಂದು ಎಂಬುದನ್ನು ಪ್ರತ್ಯಕ್ಷವಾಗೂ ಆಗಿ ನಾವು ಅನುಭವ ಮಾಡಿದೆವು. ನೋಡಿ, ಬಾಬಾರವರು ಮಮ್ಮಾರವರಿಗೆ ಆ ಒಂದು ಪೇಪರ್ ಕೊಟ್ಟರು, ಆ ಪೇಪರ್ನಲ್ಲಿ ಮಮ್ಮಾರವರು ಉತ್ತೀರ್ಣರಾದರು ಅಂತ ಇಲ್ಲಿ ಅಕ್ಕನವರು ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅವರು ಯಾವಾಗಲೂ ಹಾಜಿ ಪಾತ್ರವನ್ನು ಮಮ್ಮಾರವರು ಮಾಡ್ತಾಯಿದ್ರು. ಮರ್ಯಾದೆಗಳನ್ನು ಕಲಿಸುವಂಥ ಮಧುರ ತಾಯಿ ಮಮ್ಮಾರವರು ಆಗಿದ್ದರು. ಬಾಬಾರವರು ಸಾಧಾರಣ ರೂಪದಲ್ಲಿ ಹೇಳಿದಂತಹ ವಾಕ್ಯಗಳನ್ನು ಸಹ ಮಮ್ಮ ಮಹಾವಾಕ್ಯದ ರೂಪದಲ್ಲಿ ಸ್ವೀಕಾರ ಮಾಡುತ್ತಿದ್ದರು. ಒಂದು ಸಲ ಯಜ್ಞದಲ್ಲಿ ಜಾಗದ ಅಭಾವದ ಕಾರಣ ಹಗಲಿನ ಸಮಯದಲ್ಲಿ ದೊಡ್ಡ ಮಂಚದ ಕೆಳಗೆ ಚಿಕ್ಕ ಮಂಚವನ್ನು ಹಾಕಿ ರಾತ್ರಿಯಲ್ಲಿ ಹೊರತೆಗೆದು ಮಲಗಲು ಸಾಧ್ಯವಾಗುವಂತೆ ಮಂಚವನ್ನು ಸೆಟ್ ಮಾಡಿ ಎಂದು ಬಾಬಾ ಹೇಳಿದರು. ಬಾಬಾ ಹಳೆಯ ಭವನದ ಹಾಲ್ನಲ್ಲಿ ಸ್ವಯಂ ಮಂಚವನ್ನು ಹಾಕಿ ನೋಡುತ್ತಿದ್ದರು. ಬಾಬಾ ಮಮ್ಮಾರವರೊಂದಿಗೆ ನಾನು ಸಹ ಅಲ್ಲಿ ನಿಂತಿದ್ದೆ. ಬಾಬಾ ಒಂದು ಸಹೋದರನಿಗೆ ಹೇಳಿದರು, ಈ ಮಂಚದ ಕೆಳಗೆ ಆ ಮಂಚವನ್ನು ಹಾಕಿ ನೋಡಿರಿ ಎಂದು. ಆಗ ಈ ಮಂಚ ಅದರ ಕೆಳಗೆ ಬರುವುದಿಲ್ಲವೆಂದು ನನಗೆ ಅನಿಸಿತು. ಮತ್ತು ತಕ್ಷಣ ನಾನು ಬಾಬಾರವರಿಗೆ, ಬಾಬಾ ಈ ಮಂಚ ಇದರ ಕೆಳಗೆ ಬರುವುದಿಲ್ಲ ಎಂದು ಹೇಳಿದೆನು. ಆದರೂ ಸಹ ಆ ಸಹೋದರ ಬಾಬಾರವರ ಆಜ್ಞೆ ಅನುಸಾರ ಅದನ್ನು ಹಾಕಲು ಪ್ರಯತ್ನ ಮಾಡಿದರು. ಆದರೆ ಅದು ಅದರ ಕೆಳಗೆ ಬರಲಿಲ್ಲ. ನನಗೆ ಈ ಘಟನೆಯು ಸಾಧಾರಣವಾದ ಮಾತಾಗಿತ್ತು. ನಾನು ಏನೋ ತಪ್ಪು ಮಾಡಿದ್ದೇನೆ ಎಂದು ನನಗೆ ಅನಿಸಲೇ ಇಲ್ಲ. ಆದರೆ ಸಾಯಂಕಾಲ ಯಾವಾಗ ನಾನು ಮಮ್ಮ ಬಳಿ ಹೋದೆನೋ ಆಗ ಮಮ್ಮಾರವರು ಮುಗುಳ್ನಗುತ್ತಾ ಹೇಳಿದರು, ಪ್ರೇಮ, ನಿಮ್ಮ ಬುದ್ಧಿ ಬಹಳ ಚೆನ್ನಾಗಿದೆ, ಬೇಗ ಒಳ್ಳೆಯ ನಿರ್ಣಯ ತೆಗೆದುಕೊಳ್ಳುತ್ತೀರಿ ಎಂದು. ಆಗ ಮಮ್ಮಾರವರು ಇಂದು ಏಕೆ ಈ ರೀತಿ ಹೇಳುತ್ತಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಈ ಮೊದಲು ಮಮ್ಮಾರವರು ಎಂದಿಗೂ ಆ ರೀತಿ ಹೇಳಿರಲಿಲ್ಲ. ನಾನು ಮಮ್ಮಾರವರನ್ನು ಕೇಳಿದೆ, ಮಮ್ಮ, ಇಂದು ತಾವು ನನಗೆ ಈ ರೀತಿ ಏಕೆ ಹೇಳುತ್ತಿದ್ದೀರಾ? ನನ್ನಿಂದ ಏನಾದರೂ ತಪ್ಪಾಗಿದೆಯೇನು? ಆಗ ಮಮ್ಮಾರವರು ಮಂಚ ಹಾಕುವ ಘಟನೆಯ ಬಗ್ಗೆ ಬಹಳ ಪ್ರೀತಿಯಿಂದ ನನಗೆ ನನಗೆ ತಿಳಿಸಿದರು ಮತ್ತು ಹೇಳಿದರು, ಬಾಬಾ ಹೇಳುತ್ತಾರೆ, ಮೊದಲು ಬೇರೆಯವರ ಮಾತಿಗೆ ಗೌರವ ಕೊಡಿ, ನಂತರ ಅದರಲ್ಲಿ ಏನು ಕಡಿಮೆ ಇರುತ್ತದೆಯೋ ಅದನ್ನು ತಿಳಿಸಿದಾಗ ಅದು ಅವರಿಗೆ ಕೆಟ್ಟದ್ದೆಂದು ಅನಿಸುವುದಿಲ್ಲ. ಆ ಸಮಯದಲ್ಲಿ ನನಗೆ ಸುಮಾರು ಹದಿನೇಳು ವರ್ಷ ವಯಸ್ಸಾಗಿತ್ತು. ಆಗಲೂ ಮಮ್ಮಾರವರು ಬಹಳ ಪ್ರೀತಿಯಿಂದ ಹೇಳಿದರು, ನಿಮ್ಮ ಬುದ್ಧಿ ಬಹಳ ತೀಕ್ಷ್ಣವಾಗಿದೆ ಮತ್ತು ನಿರ್ಣಯವನ್ನು ಚೆನ್ನಾಗಿ ತೆಗೆದುಕೊಳ್ಳುತ್ತೀರಿ. ಆದರೆ ಬಾಬಾರವರು ನಿಂತು ಮಂಚವನ್ನು ಈ ರೀತಿ ಹಾಕಿರು ಎಂದು ಹಾಕಿರಿ ಎಂದು ಹೇಳುತ್ತಿದ್ದಾಗ ನಮ್ಮ ಕೆಲಸವಾಗಿದೆ ಕೇವಲ ಹಾಕುವುದು. ಒಂದು ವೇಳೆ ಅದು ಆಗದಿದ್ದರೆ ಅದನ್ನು ತೆಗೆದು ಹಾಕಿರಿ ಎಂದು ಬಾಬಾ ಸ್ವಯಂ ಹೇಳುತ್ತಾರೆ. ಆಗ ತೆಗೆದು ಹಾಕಬೇಗುತ್ತಾ ಬೇಕಾಗುತ್ತದೆ ಎಂದು. ಆದರೂ ನನಗೆ ಅರ್ಥವಾಗಲಿಲ್ಲ. ನಾನು ಮಮ್ಮಾರವರನ್ನು ಕೇಳಿದೆ, ನನ್ನ ತಪ್ಪು ಏನಿದೆ, ತಾವು ಸ್ಪಷ್ಟವಾಗಿ ಹೇಳಿರಿ ಎಂದು. ಆಗ ಮಮ್ಮಾರವರು ಹೇಳಿದರು, ನೋಡಿ, ಈ ರೀತಿಯಾಗಿ ಬುದ್ಧಿಯನ್ನು ನಡೆಸುವ ಮತ್ತು ಹೇಳುವ ಅಭ್ಯಾಸವಿತ್ತೆಂದರೆ ಮುಂದೆ ಹೋಗುತ್ತಾ ನೋಡಿ ನನ್ನ ಬುದ್ಧಿ ಎಷ್ಟು ಒಳ್ಳೆಯ ನಿರ್ಣಯ ಮಾಡುತ್ತದೆ ಎಂದು ನಮ್ಮ ಬುದ್ಧಿಯ ಮೇಲೆ ಅಭಿಮಾನ ಬಂದುಬಿಡುತ್ತದೆ. ಆಗ ಈ ಬುದ್ಧಿಯು ದಿವ್ಯ ಬುದ್ಧಿಯಾಗಲು ಸಾಧ್ಯವಾಗುವುದಿಲ್ಲ. ಬಾಬಾರವರ ಪ್ರತಿ ಆಜ್ಞೆಯನ್ನು ಪಾಲನೆ ಮಾಡುವುದರಿಂದಲೇ ಬುದ್ಧಿಯು ದಿವ್ಯ ಬುದ್ಧಿಯಾಗುತ್ತದೆ. ನೋಡಿ, ಇಲ್ಲಿ ಮಮ್ಮಾರವರು ಎಷ್ಟು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ ನೋಡಿ. ಯಾವಾಗ ನಾವು ಪ್ರತಿಯೊಂದನ್ನು ಬಾಬಾರ ಆಜ್ಞೆಯನ್ನು ಪಾಲನೆ ಮಾಡೋದ್ರಿಂದಲೇ ನಮ್ಮ ಬುದ್ಧಿ ದಿವ್ಯ ಬುದ್ಧಿ ಆಗುತ್ತದೆ ಅಂತ ಮಮ್ಮಾರವರು ಇಲ್ಲಿ ತಿಳಿಸ್ತಾ ಇದ್ದಾರೆ.
ಆ ಗಳಿಗೆಯಿಂದ ಹಿಡಿದು ಬಾಬಾ ಏನು ಹೇಳುತ್ತಾರೋ ಅದರಲ್ಲಿ ನನ್ನ ಬುದ್ಧಿಯನ್ನು ಓಡಿಸದೆ ಅವರ ವಾಕ್ಯಗಳನ್ನು ನನ್ನ ಜೀವನದಲ್ಲಿ ಧಾರಣೆ ಮಾಡುತ್ತೇನೆ ಎಂದು ನಾನೂ ಸಹ ಸಂಕಲ್ಪ ಮಾಡಿದೆ. ಈ ಘಟನೆಯು ನನ್ನ ಯೋಚಿಸುವ ವಿಧಾನವನ್ನೇ ಪರಿವರ್ತಿಸಿತು. ನಾನು ತುಂಬ ಸಲ ಹೀಗೆ ಅನುಭವ ಮಾಡಿದೆ. ಮಮ್ಮಾರವರಿಂದ ಪ್ರಾಪ್ತಿಯಾದ ಈ ಸಂಸ್ಕಾರದ ಕಾರಣದಿಂದ ಎಲ್ಲ ಪರಿಸ್ಥಿತಿಯಲ್ಲಿ ಪುರುಷಾರ್ಥದ ಮಾರ್ಗದಲ್ಲಿ ನಾನು ಸರಳ ಮತ್ತು ಮತ್ತು ಸಂತುಷ್ಟಳಾಗಿದ್ದೇನೆ ಎಂದು ನಾನು ಆವಾಗ ಪುರುಷ ಈ ಕಾರಣದಿಂದ ನನ್ನ ಸಂಸ್ಕಾರಗಳು ಕೂಡ ಪರಿವರ್ತನೆ ಆಯಿತು ಅಂತ ಇಲ್ಲಿ ಅಕ್ಕನವರು ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.